ರೈತ ಬಂದವರೇ, ನೀವು ಯಾವುದನ್ನು ಕೂಡ ಬೇರೆ ಪ್ಲಾಂಟಿಗೆ ಡಿಪೆಂಡ್ ಆಗಬಾರ್ದು.
ಹಾಂ
ನೀವು ನಿಮ್ಮ ಸ್ನೇಹಿತರು ಅಥವಾ ಅಕ್ಕಪಕ್ಕದ ತೋಟಕ್ಕೆ ಹೋಗಬೇಕು, ಒಳ್ಳೆ ಮರನ ಚೂಸ್ ಮಾಡಬೇಕು, ಅವರಿಂದ ಸ್ವಲ್ಪ ಮೊತ್ತದ ಅಮೌಂಟ್ ಕೊಟ್ಟು ತಂದು ನೀವು ನೈಸರ್ಗಿಕವಾಗಿ ಬೆಳಿಬೇಕು.
ಹಾಂ ಇವೆಲ್ಲ ಯಾವುದೇ ಗೊಬ್ಬರ ಗಿಬ್ಬರ ಏನೂ ಹಾಕಿಲ್ಲ.
ಇಲ್ಲ ಸರ್, ನಾವು ಇಲ್ಲ ಸರ್ ಇವರೇ ಜನ ಹೌದು, ದನಿನ ಗೊಬ್ಬರದ ಪವಾಡ.
ಅಂದರೆ ಇಷ್ಟೊಂದು ಚೆನ್ನಾಗಿದೆಯಲ್ಲ. ಹ್ಞೂ ಪವಾಡ.
ಹ್ಞೂ, ಕುರಿ ಆಡು ಮೇಕೆಗಳು ಎರಡೇ ಮೇಕೆ ಎರಡೇ ಹಸು, ನಮ್ಮ ಕೈಲಿ ಅಷ್ಟೇ ಆಗೋದು, ಅಷ್ಟೇ ಮಾಡ್ಕೋತೀವಿ.
ಹ್ಞೂ ಹಾಂ ಅದ್ರಾಗ ಎಷ್ಟು ಎಕರೆ ಮೇಂಟೈನ್ ಆಗ್ತಿದೆ?
ಅಷ್ಟಕ್ಕೆ ನಮಗೆ ಒಂದು ಎರಡು ಮೂರು ಎಕರೆ.
ಹಾಂ
ಹ್ಞೂ, ಆರಾಮಾಗಿ. ಈಗ ನಾನು ಶುಂಠಿಗೆ ಒಂದು ಐದಾರು ಲೋಡು ದನಿನ ಗೊಬ್ಬರನ ಹೊಡ್ಕೊಂಡಿದ್ದೀನಿ, ತೋರಿಸ್ತೀನಿ ಬನ್ನಿ ತೋಟದಲ್ಲಿ.
ಹ್ಞೂ
ಆ ಶುಂಠಿಗೆ ದನಿನ ಗೊಬ್ಬರ ಹೊಡೆದಾಗ ಅಲ್ಲಿರೋ ಒಂದು ಮಾವಿನ ಮರ ಇದೆ, ಅದರ ಮಾವಿನಕಾಯಿನ ವೆರೈಟಿ ಎಷ್ಟು ಚೆನ್ನಾಗಿದೆ ತೋರಿಸ್ತೀನಿ ಬೇಕಾದರೆ ತೋಟಕ್ಕೆ ಹೋದರೆ. ನೀವೇ ಬೆಳ್ಕೊಳ್ಳೋದ್ರಿಂದ ನಿಮ್ಮ ವ್ಯರ್ಥ ಸಮಯನ ವೇಸ್ಟ್ ಮಾಡ್ತಿರಲ್ಲ, ಅದು ದುಡ್ಡು ಉಳಿಯುತ್ತೆ.
ಅಂದರೆ ದುಡ್ಡು ಉಳಿಯುತ್ತೆ, ಮತ್ತು ಫಸಲು ಗ್ಯಾರಂಟಿ ಇರುತ್ತೆ.
ಹ್ಞೂ, ಫಸಲು ಬೇಗ ಫಸಲು ಬರುತ್ತಿದ್ದು, ಯಾಕೆ ನಾವೇ ಚೂಸ್ ಮಾಡಿ ತಂದಿರ್ತೀವಲ್ಲ, ಮೂರು ಮೂರುವರೆ ನಾಲ್ಕು ವರ್ಷದೊಳಗೆ ಫಸಲು ಬಂದ್ಬಿಡುತ್ತೆ. ಯಾವುದೋ ಒಂದು ಫಾರಮ್ ಇದು ಮಾಡೋದ್ರಿಂದ ಅದು ನಿಮ್ಗೆ ಗ್ಯಾರಂಟಿ ಇರಲ್ಲ. ಹ್ಞೂ, ಆದರೆ ಇದು ನಾವೇ ಮಾಡ್ಕೊಂಡಿರೋದ್ರಿಂದ ಎಷ್ಟು ನೋಡಿ ಎಷ್ಟು ಗ್ರೀನಿಶ್ ಆಗಿದೆ, ಎಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ. ರಸಬಾಳೆ ಇದನ್ನೇ ಹೇಳಿದ್ನಲ್ಲ ರಸಬಾಳೆ ಅಂತ, ನೋಡಿ ಎಷ್ಟು ಒಂದೇ ಒಂದು ಮೆಡಿಸನ್ ಹಾಕಿಲ್ಲ.
ಹಾಂ ಹೌದು.
ಹ್ಞೂ, ಅದು ತಿನ್ನಕ್ಕೆ ಪುಣ್ಯ ಬೇಕು ಸರ್.
ಅಂದರೆ ಇಷ್ಟೊಂದು ಚೆನ್ನಾಗಿ ಫಸಲು ಬಂದಿದೆಯಲ್ಲ ಸಾವಯವದಲ್ಲೇ ಹೆಚ್ಚು ಕಡಿಮೆ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಗ ಇದಿದೆ, ಚಿಪ್ಪಿದೆ.
ಸಾವಯವ ಹೌದು, ಅದರ ಹ್ಞೂ ಏಳು ಚುಪ್ಪಿದೆ.
ಹಾಂ
ಸಾವಯವದ ಕೆಪಾಸಿಟಿನೇ ಹಂಗೆ ಇದೆ.
ಹ್ಞೂ
ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಅಂದರೆ ಅದರ ಶಕ್ತಿನೇ ಅದು.
ಹ್ಞೂ
ಹಂಗಾಗಿ ನೈಸರ್ಗಿಕವಾಗಿ ಬೆಳಿಬೇಕು. ನೋಡಿ ರಾಮಫಲದ ಗಿಡ, ಇದರಲ್ಲಿ ಒಂದು ಎಂಬತ್ತು ಕೆ ಜಿ ಹಣ್ಣು ಸಿಕ್ಕಿದೆ.
ಹಾಂ
ಇದು ಪೂಜೆಗೂ ಆಗುತ್ತೆ, ಇದನ್ನು ಜ್ಯೂಸ್ ಮಾಡಿ ಕುಡಿಬೋದು.
ಹ್ಞೂ
ಹ್ಞೂ, ಇದು ಒಂದು ಕೆ ಜಿ ಹೋಗಿ ಒಂದೂವರೆ ಸಾವಿರದವರೆಗೂ ರೇಟ್ ಇದೆ ಅಂತ ಹೇಳ್ತಾರೆ. ನಾವು ಹ್ಞೂ ಹ್ಞೂ ಹೌದೌದು.
ಅಂದರೆ ಡ್ರೈ ಪೌಡ್ರು ಮಾಡಿದ್ದು ಹೂವಿಗೆ.
ಹ್ಞೂ, ನಾವೇನು ಯಾವತ್ತೂ ಮಾರಿಲ್ಲ, ನಾವು ಮನೆಗೆ ಬಳಸ್ಕೊತೀವಿ, ಹಂಗಾಗಿದೆ. ಕ ಬಿಳಿ ಕಣಗ್ಲೇ ಇದೆ, ತೋರಿಸ್ತೀನಿ ನೋಡಿ. ಹ್ಞೂ, ಇದು ಬಿಳಿ ಕಣ ನೋಡಿ ಹೆಂಗೆ ಹೂವಿದೆ
ಹ್ಞೂ
ನೋಡಿದ್ರಾ? ಇದು ಮನಸ್ಸಿಗೆ ಎಂಥ ಒಂದು ಅನುಭವ ಕೊಡುತ್ತೆ ನೋಡಿ.
ಆಮೇಲೆ ಸಿಕ್ಕಾಪಟ್ಟೆ ಹೂವು ಬೆಳೆಸಿದೆ ಜೇನಿಗೆಲ್ಲ.
ಜೇನು ತೋಟ ಈಗ ತೆಂಗು ಹೂವು ಫಸ್ಲಾಗೋದು ಬೇಡವಾ ಇವ್ರೆ?
ಹಾಂ
ತೆಂಗು ಫಸ್ಲಾಗಬೇಕಂದ್ರೆ ಇದು ಹೂವಿನ ಕ್ರಾಸಿಂಗ್ ಆಗಬೇಕು.
ಹೌದು,
ಹ್ಞೂ, ಈಗ ನಮಗೆ ಈ ಕಳೆನಾಶಕದಿಂದ ತೆಂಗಿನ ಫಸಲಲ್ಲಿ ಅರ್ಧಕ್ಕರ್ಧ ಕಡಿಮೆ ಆಗಿದೆ. ಕಳೆನಾಶಕ ಹೊಡೆದು ಜೇನು ಎಲ್ಲ ಕ್ರಾಸಿಂಗ್ ಆಗಲ್ಲ.
ಜೇನೆಲ್ಲ ಸಾಯಿಸ್ತಿದ್ದೀವಿ.
ಹ್ಞೂ, ಸಾಯಿಸ್ತಿದ್ವಿ. ಈಗ ಪಾಪ ಎಂಥ ಪರಿಸ್ಥಿತಿ ನೋಡಿ, ಲಗಡ ಬಡಿಯುತ್ತೆ, ಜೇನು ನಮಗೆ ಕಚ್ಚುತ್ತೆ, ನಾವು ಲಗಡ ಸಾಯಿಸ್ಬೇಕು, ನಾವು ಮಾಡ್ತಾ ಇರೋದೇನು ಜೇನಿ ಬೆಂಕಿ ಇಡ್ತೀವಿ.
ಅಂದರೆ ಇನ್ನೊಂದು ಕಡೆಯಿಂದ ಲಗ್ನದಿಂದ ಇನ್ನೊಂದು ಅನುಕೂಲ ಇದೆ, ಅದನ್ನು ಇದು ಮಾಡೋಕ್ಕೋದ್ರೆ
ಹ್ಞೂ ಹ್ಞೂ ಅದೇ ಅನುಕೂಲ ಇದೆ. ಆದರೆ ಜೇನು ಹ್ಞೂ ತಿನ್ನುತ್ತೆ.
ಅದು ಇಲಿ ಪಲಿ ಎಲ್ಲ ತಿನ್ನುತ್ತೆ.
ಆದರೆ ಜೇನಿಗೆ ಬೆಂಕಿ ಯಾಕೆ ಇಡ್ತೀರಿ? ನೀವು ಎಟ್ಟದಾದ್ರೆ ಲಗಡಿಗೆ ಇಟ್ಟಿ, ಲಗಡ ಬಡಿಯೋದು.
ಹೌದು
ನೀವೇನು ನೂರು ವರ್ಷ ಇದ್ರೂ ಜೇನು ಸುಮ್ಮನೆ ಯಾರನ್ನೂ ಕಡಿಯಲ್ಲ, ಲಗಡ ಬಡ್ಚಿದ್ರೆ ಮಾತ್ರ ಕಡಿಯೋದು, ಸುಮ್ಮನೆ ಸುಮ್ಮನೆ ಕಚ್ಚಲ್ಲ.
ಹೌದು, ಸುಮ್ಮ ಸುಮ್ಮನೆ ಕಚ್ಚಲ್ಲ.
ನೀವು ಲಗಡಕ್ಕೆ ಹಿಡಿಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಜೇನಿಗೆ ಬೆಂಕಿ ಇಡ್ತಿರಲ್ಲ.
ಜೇನಿಗೆ ಹಿಂಸೆ, ಅದೇ ಎ- ಎತ್ತಿಗೆ ಅಲ್ಲ, ಯ- ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರ ಹಾಕಿದ್ರು ಅಂತ.
ಹ್ಞೂ ಹ್ಞೂ ಎಮ್ಮಿಗೆ ಬೇಡ ಅಂತಾರಲ್ಲ ನಿಮ್ಮದು ಸರಿ, ಒಂದು ದಿವಸ ಯೋಚನೆ ಮಾಡಿ. ಅದರಿಂದ ಜೇನು ಯಾವತ್ತೂ ಸುಡಬೇಡಿ, ಅದು ಕ್ರಾಸಿಂಗ್ ಆಗಲ್ಲ ಅಂದ್ರೆ ರಾಗಿ ಸಿಗಲ್ಲ ಅಲ್ವಾ ಇವರೇ?
ನಮಗೆ ಫಸಲು ಸಿಗಲ್ಲ,
ಹ್ಞೂ ರಾಗಿ ಹೂ ರಾಗಿನೂ ಫಸಲು ಸಿಗಲ್ಲ, ರಾಗಿಯೂ ಕ್ರಾಸಿಂಗ್ ಆಗ್ಬೇಕು, ಟೊಮ್ ಹ್ಞೂ ಪಾಲಿನೇಷನ್ ಆಗಬೇಕು, ಟೊಮೊಟೊ ಕ್ರಾಸಿಂಗ್, ಅದು ಜೇನು ಇರಬೇಕು.
ಅದು ಪಾಲಿನೇಷನ್ ಆಗಬೇಕು.
ಜೇನಿಲ್ಲ ಅಂದರೆ ತರಕಾರಿ ಧಾನ್ಯ ಏನೂ ಬರೋದೇ ಇಲ್ಲ. ಅದು ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಜೇನಂತೂ ಯಾವುದೇ ಕಾರಣಕ್ಕೂ ಸುಡಬೇಡಿ. ನಿಮಗೆ ಕೆಪಾಸಿಟಿ ಇದ್ರೆ ಲಗ್ನ ಸುಡಿ,
ಹ್ಞೂ ಲಗ್ನನ ಸುಟ್ಟರೆ ಅದು ಇನ್ನೊಂಥರ ಇಲಿ ಹೂವು ಅದು ಜಾಸ್ತಿ ಆಗುತ್ತೆ.
ಅದು ನೀವು ತಿಂಗ್ ಯೋಚನೆ ಮಾಡಬೇಕು.
ಹಾಂ, ಇಲ್ಲ ಪ್ರಕೃತಿಲಿ ಅದಂದ್ರೆ ಅದು ಹೆಂಗಿರುತ್ತೆ ಹಂಗೆ ಬಿಟ್ಟಾಗ
ಹ್ಞೂ ಹ್ಞೂ ಬೇಕಲ್ವಾ? ಮತ್ತು ಜೇನು ಯಾಕೆ ಸುಟ್ಟಾಕ್ತೀರಾ ಬಂತ ಕೂತೈತೆ ಅಂತ?
ಅದು ಅದೇ ಅದು ತಪ್ಪಿದೆ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿ ಅನ್ನಂಗೆ ಆಗಿದೆ ಕತೆ.
ಹ್ಞೂ ಹ್ಞೂ ಅದರಿಂದ ಹ್ಞೂ ನೋಡಿ, ಇದು ಶ್ರೀಗಂಧ.
ಹ್ಞೂ
ನಾನು ಇದನ್ನು ಬೆಳಿಬೇಕಂತೇಳಿ ಒಂದು ನೂರು ಗುಣಿ ಹಾಕ್ಬೇಕು ಅಂತೇಳಿ ಆಸಕ್ತಿ ವಹಿಸಿದ್ದೆ.
ಅಂದರೆ ಇಲ್ಲೆಲ್ಲ ನಾನು ನೋಡ್ದಂಗೆ ಇಲ್ಲೆಲ್ಲ ಸುಮಾರಿದ್ದು.
ಹ್ಞೂ ಆದರೆ ನಾನು ಇದ್ರ ಸೆಕ್ಯೂರಿಟಿ ವಿಚಾರದಲ್ಲಿ ಒಬ್ಬರು ಫಾರೆಸ್ಟ್ ರೇಂಜರ್ನ ಕೇಳಿದೆ, ಸರ್ ಇದು ಶ್ರೀಗಂಧ ಬೆಳೀತಾ ಇದ್ದೀನಿ ಸಪೋರ್ಟ್ ಮಾಡಿ ಅಂತ. ಅಯ್ಯೋ ಅದು ಯಾಕೆ ಮಾಡ್ತೀರಿ, ಬೇಡ ಕಣ್ರಿ ಅಂತೇಳಿ ಅನ್ಸಪೋರ್ಟಿವ್ ಹೇಳಿದರು. ಅಧಿಕಾರಿಗಳು ಎಷ್ಟು ಅನ್ಸಪೋರ್ಟ್ ಮಾಡ್ತಾವ್ರೆ ಅಂದರೆ, ಇವತ್ತು ನಮ್ಮ ರಾಜ್ಯ ಶ್ರೀಗಂಧಕ್ಕೆ ಹೆಸರುವಾಸಿ. ಇವತ್ತು ನೀರಳದಲ್ಲಿ ನಾನು ಒಂದು ದಿವಸ ವಿಸಿಟ್ ಕೊಟ್ಟೆ, ನೋಡೋಣ ಹೇಗಿದೆ ಗಂಧ ಅಂತ. ಪ್ರತಿ ಒಂದು ಮರ ಅರ್ಧ ಕಟ್ಟಾಗಿದೆ. ಅಧಿಕಾರಿಗಳಿಗೆ ಸರ್ಕಾರದಿಂದ ಎಷ್ಟು ಹಣ ಹೋಗ್ತಾ ಇದೆ ಅವರ ಸಂಬಳಕ್ಕೆ ಅಂತ. ಆದರೆ ಕಟ್ಟಾಗ್ದಲೇ ಇರೋ ಒಂದು ಮರ ಇಲ್ಲ, ಆ ಥರ ಕಟ್ಟಾಗಿದೆ. ನಮ್ಮ ಟಿ ಡಿ ಗುಡ್ಡ ಕಾವಲು ಪ್ರತಿ ಹಾಂ ಹೌದು, ಪ್ರತಿ ಗಿಡ ಕಟ್ಟಾಗಿದೆ.
ತಿರುಮದೇವ್ರಿಗೆ ಗೊತ್ತಾಗ್ ಹಾಂ,
ಎಷ್ಟು ಕೋಟ್ಯಾಂತರ ಲಾಭ ಇರ್ತಕ್ಕಂಥ ಮರವನ್ನು ಉಳಿಸ್ಕೊಳ್ಳೋಕ್ಕೆ ಕೋಟ್ಯಾಂತರ ರೂಪಾಯಿ ಸರ್ಕಾರ ಖರ್ಚು ಮಾಡ್ತಾ ಇದೆ. ಆದರೆ ಅಧಿಕಾರಿಗಳು ಅದನ್ನು ಸ್ವಲ್ಪನೂ ಗಮನ ಇಟ್ಟು ಯೂಸ್ ಮಾಡ್ಕೊತಾ ಇಲ್ಲ. ಅದೇ ರೀತಿ ನಾನು ಶ್ರೀಗಂಧ ಬೆಳೆ ಯಾಕೆಂತ ಕೇಳಿದೆ, ಸಪೋರ್ಟ್ ಮಾಡಲೇ ಇಲ್ಲ, ಅಧಿಕಾರಿ ಸಪೋರ್ಟ್ ಮಾಡಲಿಲ್ಲ. ಮತ್ತು ಗಂಧದ ಕಳ್ಳರು ಜಾಸ್ತಿ, ಅವರು ಫುಲ್ ಯಾವಾಗಲೂ ಅವರು ಆಯುಧ ಪಾಣಿಗಳಾಗೇ ಇರ್ತಾರೆ. ನಾವು ಅವ್ರನ್ನ ಹಿಡಿಯೋಕ್ಕಾಗತ್ತಾ? ಒಂದು ಪಕ್ಷ ಹಿಟ ಹಿಡಿಯೋಕ್ಕೆ ಹೋದರೆ ಹೆಂಗಾದ್ರು ಜೈಲಾಗುತ್ತೆ, ಇವ್ನು ಮುಗ್ಸೋಗೋಣ ಅಂತ ಮುಗ್ಸೇ ಹೋಗ್ತಾರೆ ನಮ್ಮನ್ನು. ಯಾ ಅದರಿಂದ ಹಾಂ ಜೀವ ಕೊಡ್ಬೇಕಾಗತ್ತೆ.
ಬೆಳೆದಿರೋ ತಪ್ಪಿಗೆ ನಮ್ಮ ಜೀವನ ಕೊಡಬೇಕಾಗತ್ತೆ.
ಆಮೇಲೆ ಕೊನೆಗೆ ನಮ್ಮ ಗ್ರಾಮಗಳಲ್ಲಿ ಯಾರು ನಮ್ಮ ಕ್ಷೇತ್ರಗಳಿದ್ರೆ ನಮ್ಮೆಲ್ಲ ಕಂಪ್ಲೇಂಟ್ ಆಗುತ್ತೆ.
ಹಾಂ,
ಹ್ಞೂ ಬೇಕಾದ್ರೆ ಆಗ ಅಧಿಕಾರಿಗಳು ನೀಟಾಗಿ ಬಂದು ಕಂಪ್ಲೇಂಟ್ ಮಾಡ್ಕೊ ಹೋಗ್ತಾರೆ. ಆ ಕಂಪ್ಲೇಂಟ್ ಹಿಂದಿನ ಉದ್ದೇಶ ಗೊತ್ತಿರುತ್ತೆ ನಿಮಗೇನೆ ಏನು ಅಂತ. ಇರಲಿ ಅದು ಬೇಡ.
ಈಗ ಕೆಲವೊಬ್ಬರು ಮಾಸ್ಟ್ರು ಒಬ್ಬರು ಬೆಳೆದ್ಬಿಟ್ಟು ಹಾಸನಲ್ಲೇ ಒಬ್ಬರು
ಹ್ಞೂ ಹ್ಞೂ ಪಾಪ ನೋಡಿ ಅವ್ರ ಕತೆ. ಹ್ಞೂ ಹ್ಞೂ ಹೌದು, ರಿಟೈರ್ಡ್ ಮಾಸ್ಟರ್ ಅಂತೆ ಪಾಪ. ತುಂಬ ಬೆಳೆದಿದ್ದಾರೆ, ಉತ್ತಮವಾಗಿ ಬೆಳೆದವ್ರೆ.
ಗಂಧ ಕಟ್ ಮಾಡಿ ಕಟ್ ಮಾಡಿ ಕಂಪ್ಲೇಂಟ್ ಕೊಟ್ಟರು ಯಾರೂ ಅಧಿಕಾರಿಗಳು ಸ್ಪಂದಿಸಲಿಲ್ಲ. ಸ್ಪಂದಿಸಿದ್ದು ಯಾವಾಗ?
ಇವರು ಇರೋದನ್ನೇ ಇನ್ನೊಬ್ರು ಯಾರೋ ಬಂದು ಹೆಂಗಿದ್ರು ಕಟ್ಕೊ ಹೋಗ್ತಾರೆ, ಹಾಗಾಗಿ ನೀವು ಕಟ್ ಮಾಡಿಬಿಟ್ಟು ಮನೆಗೆ ತಗೋ ಹೋಗಿಡಿ ಅಂತ.
ಹ್ಞೂ ಹ್ಞೂ ಮನೆಗೆ ಇಟ್ಟಿರಿ ತೆಗೆದು ಇಟ್ಟಿರಿ ಅಂತ ಅಂದಾಗ ಅಧಿಕಾರಿಗಳು ಬಂದು ನೀಟಾಗಿ ಲಾಕ್ ಮಾಡಿರೋದು ಅವ್ರನ್ನ.
ಮತ್ತು ಇದಕ್ಕೆ ಕೆಲವೊಬ್ಬರು ಮೈಕ್ರೋ ಚಿಪ್ ಎಲ್ಲ ಹಾಕ್ಬೋದ್ರೆ.
ಮೈಕ್ರೋ ಚಿಪ್ ಅಳವಡಿಸ್ತೀರಿ ಅಂತ ಕೇಳಿ ಸಾ, ಇದು ಒಂದು ನಲ್ವತ್ತು ವರ್ಷಕ್ಕೆ ಆಯಿಲ್ ಕಾಂಟ್ಯಾಕ್ಟ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ತಿಳ್ಕೊಳ್ಳಿ.
ಹ್ಞೂ ಹೌದು.
ಮೈಕ್ರೋ ಚಿಪ್ ಅಳವಡಿಸಿರ್ತೀರಿ, ಅದು ಕರೆನ್ಸಿ ಇಲ್ದೆಲ್ಲ ವರ್ಕ್ ಆಗುತ್ತಾ ಇವರೇ? ಕರೆನ್ಸಿ ಹಾಂ, ಮತ್ತೆ ಕರೆನ್ಸಿ ಹಾಕ್ಸ್ಬೇಕು.
ಇಲ್ಲ, ಕರೆನ್ಸಿ ಹಾಕಿಸ್ಬೇಕು.
ಆ ಮೈಕ್ರೋ ಚಿಪ್ ಅಳ ಮೈಕ್ರೋ ಚಿಪ್ ಅಳವಡಿಸಿದ ಕಟ್ ಮಾಡಿ ಬಿಸಾಕಿರಿ.
ಹೌದು, ಇವತ್ತು ಹೆಂಗೆ ಅಂದರೆ ಮೆಟಲ್ ಡಿಟೆಕ್ಟರ್ ತಂದು ಚಿನ್ನ ಭೂಮಿ ಒಳಗಿಟ್ಟಿದ್ರು ಬ ತಗೊಂಡೋಗ್ತಾರೆ ಮನೇಲಿ.
ಹ್ಞೂ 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 ಮೆಟೀರಿಯಲ್ ಹಿಂಗೆ ಅಂದ್ಬಿಟ್ರೆ ಇಂಥದ್ದು ಐತೆ ಅಂದಾಗ ಅದನ್ನು ಕಟ್ ಮಾಡಿಬಿಟ್ಟು ಎತ್ಕೊ ಹೋದರೆ ಆ ಮೈಕ್ರೋ ಚಿಪ್ ಏನು ಕೆಲಸ ಮಾಡ್ತೀರಿ? ಇಲ್ಲಂತೂ ಕರೆನ್ಸಿ ಬೇಕೇ ಬೇಕು. ಇಲ್ಲ ಏನಾದರೂ ಶ್ರೀಗಂಧ ಬೆಳ್ತಕ್ಕಂಥವ್ರಿಗೆ ಚಿನ್ನದ ನಾಡು ಶ್ರೀಗಂಧದ ಬೀಡು ಅಂತ ಹೇಳ್ತಾರಲ್ಲ, ಸಹಾಯಧನ ಕರೆನ್ಸಿಗೆ ಅದಕ್ಕೆ ಸಹಾಯಧನ ಕೊಡ್ತಾವ್ರ? ಇಲ್ಲ ಅವ್ರಿಗೆ ಬೇಲಿ ಅವ್ರಿಗೊಂದು ಗನ್ನು ಮತ್ತೊಂದು ಏನಾರು ಕೊಡ್ತಾವ್ರ ಸರ್ಕಾರದಿಂದ?
ಮತ್ತು ಶೂಟ್ ಮಾಡಿದ್ರೆ ಅದಕ್ಕೂ ಒಂದಿದು
ಹ್ಞೂ, ಶೂಟ್ ಮಾಡಿದ್ರೆ ಮುಗೀತು ಅವನ ಕತೆ ಜೀವನ.
ಗಂಧ ಬೆಳೆದಿದ್ದಕ್ಕೆ ಸರ್ವನಾಶ ಅನ್ನಂಗಾಗುತ್ತೆ.
ಹ್ಞೂ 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 ಗಂಧ ಬೆಳೆದು ನಾನು ಬೇಡ ಬೇಡ ಅಂದ್ರೆ ಬೆಳ್ದ, ಇವ್ ನೋಡಿ ಅನುಭವಿಸ್ತಾನೆ ಅಂತಾರೆ ಹೊರ್ತು ಶ್ರೀಗಂಧ ಬೆಳ್ದವನೇ ಅವನಿಗೊಂದು ಸಪೋರ್ಟ್ ಮಾಡೋಣ ಅಂತ ಯಾರೂ ಬರಲ್ಲ. ಆಮೇಲೆ ಶ್ರೀಗಂಧದ ಗಿಡ ಹಾಕಿರೆ ನಾವು ಇವನ್ ಯಾವಾಗ ಅರೆಸ್ಟ್ ಮಾಡ್ತಾರೆ, ಯಾವಾಗ ಬಂದು ಕಳ್ಳರು ಕಟ್ ಮಾಡ್ತಾರೆ ಅಂತ ಕ್ಯೂರಿಯಾಸಿಂದ ನೋಡ್ತಿರ್ತಾರೆ ಹೊರ್ತು ಇವನ್ನ ಇದಕ್ಕೆ ನಾವು ಸೆಕ್ಯೂರಿಟಿ ಕೊಡೋಣ, ಶ್ರೀಗಂಧದ ಬೀಡು ಚಿನ್ನದ ನಾಡು ಅಂತ ಒಂದು ಹೆಸರು ತಾಂಡಿತ ಕರ್ನಾಟಕ, ಅನುಕೂಲ ಮಾಡೋಣ ಅಂತ ಅನ್ನೋದಿಲ್ಲ.
ಹ್ಞೂ ಮತ್ತು ಇದೇನಾರು ಇಷ್ಟೊಂದು ಗಿಡ ಬೆಳೆದಿದ್ದೀರಲ್ಲ, ಏನಾರು ಕಟ್ ಮಾಡ್ಕೊ ಹೋದ್ರ? ನಾನೇ ನಾನು ನೋಡ್ದಂಗೆ ತುಂಬ ಗಿಡ ಇತ್ತು.
ಕಟ್ ಮಾಡ್ಕ ಹೋಗಿದ್ದಾರೆ ಸುಮಾರು, ರೋಗ ಬಂದು ಹೋಗಿದೆ, ಜಾಸ್ತಿ ರೋಗ ಬಂದು ಹೋಗಿದೆ.
ಹ್ಞೂ
ಕಟ್ ಮಾಡಿದ್ರು ಅಲ್ಲಿ, ಅದು ಯಾವಾಗ ತಗೊಂಡವ್ರು ಏನೂ ಗೊತ್ತಾಯಿಲ್ಲ, ಕಟ್ ಮಾಡಿದ್ರು. ಬಟ್ ರೋಗ ಹ್ಞೂ
ಹೌದು, ಮನೆ ಹತ್ರ ಇದ್ದೇ ಇಷ್ಟಿದ್ರು ಬೇಕಾರೆ ಹೊರ್ಗಡೆ ಎಲ್ಲ ಹಾಕಿ ಸೇಫ್ ಮಾಡೋಕ್ಕಾಗಲ್ಲ.
ಮನೆ ಅದೇ ಮನೆ ಪೇಸ್ ಕ್ವಾರ್ಟರ್ಸಲ್ಲೇ ಕತ್ ಕಳ್ತನ ಮಾಡಿದಾರಂತೆ. ಕತೆ ಹೇಳ್ತಾರೆ ಕೇಳಿ, ಎಸ್ ಪಿ ಆಫೀಸ್ ಮುಂದೆ ಗಂಧ ಇತ್ತು, ಅದನ್ನೇ ಕಟ್ಕೊ ಹೋಗಿದ್ದಾರೆ, ನಿಂದು ಯಾವ ಲೆಕ್ಕ ಅಂದರು. ಎಸ್ ಪಿ ಆಫೀಸ್ ಮುಂದೆ ಪೊಲೀಸ್ ಸ್ಟೇಷನ್ ಮುಂದೆ ಗಂಧ ಇದ್ವಂತೆ, ಕಟ್ ಮಾಡ್ಕೊ ಹೋಗಿದ್ದಾರೆ.
ಮತ್ತು ಇನ್ನೊಂದೇನು ಅಂದರೆ ಇದನ್ನು ಬೆಳೆಯೋದು ಬೆಸ್ಟ್ ಅಂತೀರಾ ಇಲ್ಲ ಸುಮ್ಮನೆ ಇರೋದು ಬೆಸ್ಟ್ ಅಂತೀರಾ?
ಹಾಂ, ಎಷ್ಟೇ ಕಷ್ಟ ಆದರೂ ಬೆಳೀರಿ.
ಹಾಂ.
ಹಾಂ, ತೀರಾ ಸ್ಟೇಷನಲ್ಲಿ ಕೂರೋದಲ್ಲಿ ಅರೆಸ್ಟ್ ಮಾಡಲಿ, ಬೆಳೀರಿ.